ಬಹಳ ವಿನೂತನವಾದಂಥ ಕಾರ್ಯಕ್ರಮ ಶಿವಾನುಭವ. ಅದ್ರ ಜೊತೆಗೆ ಶಿವಾನುಭವದಲ್ಲಿ ಹೆಂಗ ಅನುಭವದ ದರ್ಶನವನ್ನು ಮಾಡ್ಕೋಬೇಕು ಅನ್ನೋದು, ಅದ್ರ ಕುರಿತು ಒಂದೊಂದು ವಿಷಯವನ್ನು ಕುರಿತು ಒಬ್ಬೊಬ್ಬರು ಪ್ರವಚನ ಮಾಡಲಿಕ್ಕೆ ಒಂದೊಂದು ವಿಷಯವನ್ನು ಕೊಟ್ಟಾರ. ಅದರಲ್ಲಿ ಇವತ್ತ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ನಿಜಗುಣ ಪ್ರಭು ತೋಂಟದಾರರ ಅಪ್ಪಣೆಯ ಮೇರೆಗೆ ಪಂಚ ಆಚಾರಗಳನ್ನು ಕುರಿತು ನನಗೆ ನೀವು ಮಾತಾಡ್ರಿ ಅಂತ ಪೂಜ್ಯರ ಅಪ್ಪಣೆಯ ಮೇರೆಗೆ ನಿಮ್ಮ ಮುನ್ನ ಬಂದು ನಿಂತೇನೆ. ಅದಕ್ಕೆ ಈ ಎಲ್ಲಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಪೀಠ ಪರಂಪರೆಯ ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಯತಿವರ್ಯರನ್ನ ಹಾಗೂ ಯಡಿಯೂರಿನ ಸಿದ್ಧಲಿಂಗ ಯತಿಗಳ ಅಂತರಂಗದ ದಿವ್ಯ ಜೊತೆಗೆ ಶರಣೆಂದು ನಾವು ನೀವು ಯಾಕಡೆ ಮುಖ ಮಾಡಿ ನಿಲ್ಲನು ಅಂತಂದ್ರ ಪಂಚ ಆಚಾರಗಳ ಕಡೆ ಮುಖ ಮಾಡಿ ನಿಲ್ಲದು. ಸರಿ, ಪಂಚ ಆಚಾರದೊಳಗ ಮೊಟ್ಟ ಮೊದಲ ಬರುವಂತದ್ದು ಲಿಂಗಾಚಾರ ಅಂತ. ಈ ಲಿಂಗಾಚಾರದ ಬಗ್ಗೆ ಮಾತಾಡ್ಬೇಕಂದ್ರ ಶರಣರ ಸ್ಪಷ್ಟ ನಿಲುವೇನೈತಿ ಅಂತಂದ್ರ, ಲಿಂಗಾಂಗಿಗಳು ಲಿಂಗ ಸಂಬಂಧಿಗಳು ತನ್ನ ಕರದ ಲಿಂಗವ ಮನಕ್ಕೆ, ಮನದ ಲಿಂಗವ ಕರಸ್ಥಲಕ್ಕೆ ಮುಟ್ಟಿ ಆ ಬೆಳಗ್ಗೆ ತಾನೆಂದು ಅರಿದವನು ಲಿಂಗಾಚಾರಿಯಲ್ಲದೆ ಕೆಮ್ಮನೆ ನಿಮ್ಮ ನುಡಿಯ ನುಡಿದವನು ಲಿಂಗಾಚಾರಿ ಅಲ್ಲ ಅಂತ ಹೇಳ್ತಾರೆ ಶರಣರು ಚನ್ನಬಸವಣ್ಣವರು. ಲಿಂಗಾಚಾರದ ಬಗ್ಗೆ ಸ್ವತಃ ನಾನಾ ಮಾತಾಡಕತ್ತೀನಿ ಅಂತಂದ್ರೂ ಕೂಡ ನನಗೆ ಏನು ಪ್ರಜ್ಞೆ ಇರಬೇಕು ಅಂತ ಹೇಳಕತ್ತಾರೆ ಶರಣರು ಅಂತಂದ್ರ, ಸುಮ್ಮನೆ ಪಂಚ ಆಚಾರಗಳು ಅದ್ರ ಬಗ್ಗೆ ವಚನ ಕೋಟ್ ಮಾಡಿ ಮಾತಾಡೋದಲ್ಲ. ನೀನು ಪಂಚ ಆಚಾರದ ಬಗ್ಗೆ ಮಾತಾಡಕತ್ತಿದಿ ಅಂತಂದ್ರ ಮೊದಲ ಲಿಂಗಾಚಾರ ಅಂದ್ರೆ ಏನ್ ಗೊತ್ತೈತೆ ನಿನಗ ಅಂತ ಕೇಳ್ತಾರೆ ಚನ್ನಬಸವಣ್ಣವರು. ಆ ಲಿಂಗಾಚಾರದ ನೆಲೆಕಲೆಯ ಅರಿವಾದ್ರೂ ನಿನ್ನೊಳಗೆ ಐತನ ಅಂತ ಕೇಳ್ತಾರ. ಮತ್ತ ನಾನು ಲಿಂಗಾಚಾರಿ ಅಂತ ನಿನ್ನ ಯಾವಾಗ ಕರೀದೆ ಅಂತ ಕೇಳ್ತಾರ ಅವ್ರು. ಹೇಳ್ತಾರ, ಗುರು ಹಸ್ತಮಸ್ತಕ ಸಂಯೋಗದಿ ಕರಸ್ಥಲಕ್ಕೆ ಲಿಂಗವ ಕೊಟ್ಟು ಆ ಲಿಂಗವೇ ನೀನೆಂದು. ಈ ಕುರಿಗೆ ಮಾಲೆ ಹಾಕ್ತಾರೆ ಗೊತ್ತ, ಈಗ ದೀಕ್ಷೆ ಅನ್ನೋದು ಹೆಂಗೈತಿ ಅಂತಂದ್ರ ಹುಯ್ಯಿ ಅಂತ ಕೂಡಿ ಕುಂದ್ರಸದ, ಅದಕ್ಕೊಂದ್ ಮಾಲಿ ಇದಕ್ಕೊಂದ್ ಮಾಲಿ ಹಣಿಗೆ ಬತ್ತಿ ಬಡದು ಲಿಂಗ ಕೊಟ್ಟ ನಡಿ ಅಂದ್ಬಿಡುದು. ಇದನ್ನ ಒಪ್ಪಂಗಿಲ್ಲ ಶರಣರು. ಯಾವ್ದಕ್ಕ ಲಿಂಗಾಚಾರ ಅಂತ ಕರೀತಾರಂದ್ರ, ಈಗ ಲಿಂಗಾಚಾರ ಮತ್ತು ಶಿವಾಚಾರ ಒಂದಕ್ಕೊಂದು ಹೆಂಗ್ ಸಂಬಂಧ ಐತಿ ಅಂತಂದ್ರ, ಈ ಲಿಂಗದೊಳಗ ನೀನು ಆಚಾರ ಸಹಿತ ಅಳಸ್ಕೊಂಡಿ ಅಂದ್ರ ಅವಾಗ ಶಿವಾಚಾರದ ಪೂರ್ಣ ಕಲ್ಪನೆ ನಿಂಗೆ ಗೊತ್ತಾಕತ್ತೆ. ಹಂಗಾರೆ ಶಿವಾಚಾರ ಅಂದ್ರೆ ಏನು? ಅರೆ, ಲಿಂಗವೇ ನಾನು, ನಾನೇ ಲಿಂಗವೇ ಅಂತ ಅರಿದಾದ ಮೇಲೆ ಕಾಣುವ ಜಗವೆಲ್ಲವೂ ಶಿವಮಯ ಅಂತ ಕಾಣ್ಬೇಕ. ಆ ವ್ಯಕ್ತಿ ಭವಿ ಅದಾನೋ ಭಕ್ತನದಾನೋ ಎರಡನೇ ಮಾತದು. ಅಂದ್ರ ಭವಿ ಮತ್ತು ಭಕ್ತ ಅಂದ್ರ ಲಿಂಗ ಸಂಗಿ ಆದವ ಭಕ್ತ, ಲಿಂಗ ಸಂಗಿ ಅಲ್ಲದವ ಭವಿ. ಇವೆರಡನ್ನೂ ನೀನು ಭಿನ್ನ ಅಂತ ಹೇಳಕತ್ತಿ ಅಂತಂದ್ರ ಅವಾಗ ಮೊದ್ಲ ನಿನ್ನ ಕೊಳ್ಳೊಳಗೆ ಏನಿರ್ಬೇಕು ಅನ್ನಕತ್ತಾರವ? ಲಿಂಗ ಇರ್ಬೇಕು ಅಂತ ಹೇಳಕತ್ತಾರ. ಹಂಗಾರ ನಾನು ನಮ್ಮವ್ರಿಗಾಗಿ ಪಂಚ ಆಚಾರಗಳ ಬಗ್ಗೆ ಮಾತಾಡಕತ್ತೀನಿ ಅಂದ್ರ ನಾವು ಲಿಂಗ ಕಟ್ಕೊಂಡು ಕುಂತವ್ರು ಎಷ್ಟು ಮಂದಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಅಲ್ಲ, ಹೌದಲ್ಲ? ಅಲ್ಲ, ವಿಚಿತ್ರ ಮತ್ತು ಸತ್ಯ ಏನಂದ್ರ ಪಂಚ ಆಚಾರಗಳನ್ನ ಮಾತಾಡುವಾಗ ಯಾರಿಗೋಸ್ಕರ ಪಂಚಾಚಾರ, ಎಲ್ಲಿ ಪಂಚಾಚಾರ, ಹೆಂಗ ಪಂಚ ಆಚಾರಗಳು ಅಂತ ಯಾರ ಲಿಂಗಾಚಾರವನ್ನ ನಾವು ಮಾತಾಡುವಾಗ ಯಾರು ನಾವು ಕುತ್ಕೊಂಡು ಕೇಳಕತ್ತೇವಲ್ಲ, ನಮ್ಮ ಕೊಳ್ಳೊಳಗ ಲಿಂಗ ಇಲ್ಲ ಅಂತಂದ್ರ ಯಾರ ಮುಂದೆ ಹೇಳೋದಂತ ಲಿಂಗಾಚಾರದ ಬಗ್ಗೆ, ಯಾರ ಜೊತೆ ಲಿಂಗಾಚಾರದ ಚರ್ಚೆ ಮಾಡೋದು ಅಂತ.
ಅಲ್ಲ, ಯಾರ ಜೊತೆ ಲಿಂಗದ ಅನುಭವವನ್ನು ಮಾಡೋದು ಹೇಳ್ರಲ್ಲ. ಅವ್ರು ಹೇಳಕತ್ತಾರ, ನಾನು ಲಿಂಗಾಚಾರಿ ಅಂತ ಅನ್ಸ್ಕೊಂತೀನಿ ಅಂತಂದ್ರ ನಾ ಏನಾಗಿರ್ಬೇಕು ಅಂತಂದ್ರ ಗುರು ಕೊಟ್ಟ ಲಿಂಗವನ್ನ ಕಿರಿದು ಮಾಡಿ ಮತ್ತೆ ಅನ್ಯ ದೈವಗಳ ಎರಗದಿಪ್ಪುದೇ ನಿಜ ಲಿಂಗಾಚಾರ ನೋಡ ಅಂತಂದ್ರು ಅವ್ರು. ಯಾವ್ದು ನಿಜ ಲಿಂಗಾಚಾರ? Simple method. ಏನ್ ಸಿಂಪಲ್ ಮೆಥಡ್ ಅಂತಂದ್ರ, ನೀವು ಗುರುವಿನ ಮೂಲಕ ಆ ಇಷ್ಟಲಿಂಗವನ್ನ ನಿಮ್ಮ ಕರಸ್ಥಲಕ್ಕೆ ತಂದ ಮತ್ತು ಕೊಡುವಾಗನು ಕರುಣಸಿಗೆಲ್ ಚನ್ನಬಸವಣ್ಣ ಏನ್ ಸ್ಪಷ್ಟಪಡಿಸ್ತಾರಂದ್ರ, ಸುಮ್ಮನೆ ಕುರಿ ಕೊಟ್ಟಂಗ ಎದ್ಕೋ ಕೊಟ್ಟಂಗ ಲಿಂಗ ಕೊಟ್ಟು ಏಳರ ಮೇಲೆ ಅನ್ನೋದಲ್ಲೋ ಮಾರಾಯ, ಆತನಿಗೆ ಲಿಂಗಾಚಾರದ ಸಂಘದ ಮಹತ್ವ ಗೊತ್ತಾಗಬೇಕಾಗೈತಿ ಅಂತಂದ್ರ ಆತನ ಅಂಗೈಯೊಳಗೆ ನೀ ಲಿಂಗವನ್ನ ಕೊಟ್ಟಾದ ಮೇಲೆ ಅವನಿಗೆ ಏನ್ ತೋರಿಸ್ಬೇಕು ಅಂದ್ರ, ಈಗ ನಿಮ್ಗೆ ತಿಳಿಯುವಂಗೆ ಹೇಳ್ತೇನೆ ನಾನು. ಒಂದು ಸಣ್ಣ ಕತಿ ಬರ್ತದ. ಏನ್ ಬರ್ತದಂದ್ರ, ಮಹಾರಾಜ ಒಂದ್ಸಲ ಹೇಳ್ಬಿಟ್ನಂತ ಎಲ್ಲರಿಗೂ. ಏನಂತ ಹೇಳ್ಬಿಟ್ನಂತ, ಅರೇ ಆಜ್ ತೋ ಹಮಾರ ಘರ್ ಮೇ ಏಕ್ ಆಮ್ ಆಯಾ ತಾ, ವೋ ಬಾಕಿ ಕಿ ತರ ಆಮ್ ನಹೀ ಹೈ, ವೋ ತೋ ಅಲಗ್ ಹಿ ಹೈ ಅಂದಂತವ ಬೀರ್ಬಲ್ ಅಕ್ಬರನ್ ಕತಿ ಒಳಗೆ. ಇವತ್ತ ನಮ್ಮ ಸಂಬಂಧಿಕರೊಬ್ರು ದೂರ ದೇಶದಿಂದ ಮಾವಿನ ಹಣ್ಣು ತಂದಿದ್ರು. ಆ ಮಾವಿನ ಹಣ್ಣು ಹೆಂಗಿತ್ತಲ್ಲ, ಅದೇನು ಕಲ್ಲಂಗಡಿ ಹಣ್ಣಿದ್ದಂಗಿತ್ತು ಅಂದವ. ಯಾರು? ರಾಜ. ಅದು ಕಲ್ಲಂಗಡಿ ಹಣ್ಣಿದ್ದಂಗಿತ್ತು ಅಂದವ. ಇಲ್ಲಿ ಇವನು ನಾವು ಮಾವಿನ ಹಣ್ಣು ಜಗ್ ತಿಂದೇವಿ, ಮತ್ತೆ ನೀವು ತಿಂದಿರಿಲ್ಲ? ಕೈ ನನ್ಶುನ ತಿಂದಿರಿಲ್ಲ? ಮತ್ತೆ ಹಬ್ಬಬ್ಬ ಅಂದ್ರೆ ಮಾವಿನ ಹಣ್ಣು ಎಷ್ಟಿರ್ತೇವ್ರಿ? ಹಣ ಇಷ್ಟಿರ್ಬೋದು ಮಾವಿನ ಹಣ್ಣು, ಅದು ಮಲ್ಲಿಕಾ ಮಾವು ಒಂದಿಷ್ಟು ದೊಡ್ಡದಿರ್ತದ ಅಂತ ತಿಳ್ಕೊರಿ. ಮತ್ತೆ ಅವ ಏನ್ ಅನ್ನಕತ್ತಾನ, ಕಂಡಪಟ್ಟಿ ಕಲ್ಲಂಗಡಿ ಇದ್ದಂಗಿತ್ತು ಅಂದವ. ಮತ್ತದು ಎಲ್ಲರೊಳಗೂ ಏನಾಯ್ತು, ಕ್ಯೂರಿಯಾಸಿಟಿ ಹುಡ್ತೀಗ, ಇಲ್ಲಿ ಇವನ ನಾವು ಮಾವಿನ ಹಣ್ಣು ಕಂಡಪಟ್ಟಿ 40 ವರ್ಷ ತಿನ್ನಕತ್ತೀವಿ, ಇದೆಲ್ಲಿ ಇದು ಬಂತು ಮರ, ಮಾವಿನ ಹಣ್ಣ ಕಲ್ಲಂಗಡಿ ಹಣ್ಣಿದ್ದಂಗೆ ಐತಲ್ಲ ಅಂತ ಅನ್ನಕತ್ತಾನಲ್ಲಿವ. ಅದನ್ನ ನಾವು ತಿನ್ನಬೇಕು ಅಂತ ಯಾರಿಗ ಆಸೆ ಆತಂದ್ರ ಪ್ರಜೆಗಳನ್ನ ದೂರ ಇಟ್ಬಿಡ್ರಿ ಹೋಗ್ಲಿ. ಊರಿನ ಮಂತ್ರಿಗಳು ಅಲ್ಲಿ ಅಕ್ಕಪಕ್ಕಕ್ಕೇನ ರಾಜನ ಆತ್ರ ಅಂತಿದ್ರಲ್ಲ, ಹೆಂಗಾರ ಮಾಡಿ ರಾಜನ ಹೊಗಳಿ ನಾವೇನ್ ಮಾಡ್ಬೇಕು, ಅದ್ರಾಗಿ ಒಂದಿಷ್ಟು ತಗೋಬೇಕು ಅಂತ. ಅಂದ್ರ ಲಿಂಗಾಚಾರ ಅಂದ್ರ ಅಂತ ಹೇಳಕತ್ತೀನಿ ನಿಮ್ಗೆ, ನಾ ಕತಿ ಹೇಳಕತ್ತಿಲ್ಲ, ಮತ್ತ ಹೊಳ್ಳಿ ಎಲ್ಲಿಗೆ ಬರ್ತೇನೆ ಮತ್ತ. ಯಾವಾಗ ಅದು ಇಷ್ಟು ದೊಡ್ಡ ಹಣ್ಣು ಐತಿ ಅಂತಂದ್ರಲ್ಲ, ಇಷ್ಟು ದೊಡ್ಡ ಹಣ್ಣು ಐತಿ ಅಂದ್ರೆ ಮತ್ತೆ ಹಂಗ ಬೇರೆ ಹೇಳಿಲ್ಲವ, ಆ ಹಣ್ಣಿನಷ್ಟು ನನ್ನ ಜೀವನದೊಳಗ ಒಮ್ಮೆ ಅಂತ ರುಚಿಯಾದ ಹಣ್ಣು ತಿಂದೇ ಇಲ್ಲ ಅಂದವ. ದೇವರು ಮತ್ತು ದೇವರ ಅಸ್ತಿತ್ವದೊಳಗ ಪ್ರತಿಯೊಬ್ಬ ಜಗತ್ತಿನ ಸಂತರು, ಶ್ರವಣಿಗಳು, ಸನ್ಯಾಸಿಗಳು ನಮ್ಮನ್ನ ಬಾರದ ಕಲ್ಪನಾ ಲೋಕಕ್ಕೆ ಒಯ್ದಾರೆ ಹೊರತು ವಾಸ್ತವದಲ್ಲಿ ಆ ನಿಜದ ತಿರುಳೇನು ಅಂತ ತೋರಿಸ್ಲೇ ಇಲ್ಲ. ಆದ್ರೆ ಶರಣರು ನಿಮ್ಮನ್ನ ಭ್ರಮೆಯತ್ತ ಕರ್ಕೊಂಡು ಹೋಗಂಗೆಲ್ಲ ವಾಸ್ತವ ರೂಪಕ್ಕೆ ತಂದು ನಿಲ್ಲಿಸ್ತಾರ. What was the meaning in the Lingachara? What is the definition of the Lingachara? So how to follow? ನೀ ಅದನ್ನ ನಿನ್ನ ಬದುಕಿನ ಅಂಗಳದೊಳಗೆ ಹೆಂಗೆ ತಗೊಂಡು ಹೋಗ್ಬೇಕಾ? ಹಂಗಾರೆ ನಿನ್ನೊಳಗೆ ಅದ್ರ ರುಚಿ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕಾಗೈತಿ ಅಂತ ಲಿಂಗಾಚಾರದ ಅರಿವು ನಿನ್ನೊಳಗೆ ಮೂಡ್ಬೇಕಾಗೈತಿ ಅಂದ್ರ ಆ ಕೊಡುವಂತ ಗುರು ಹೆಂಗಿರ್ಬೇಕ, ತಗೊಳ್ಳುವಂತ ಶಿಷ್ಯ ನೀ ಹೆಂಗಿರ್ಬೇಕು ಅಂತ ಹೇಳಕತ್ತಾರ ಅವ್ರು.
ಲಿಂಗಾಚಾರದೊಳಗೆ. ಎಲ್ಲರಿಗೂ ಒಂದೇ ಕ್ಯೂರಿಯಾಸಿಟಿ ಈಗ, ನಿಮಗೂ ಅದೇ ಕ್ಯೂರಿಯಾಸಿಟಿ ಈಗ, ಅಯ್ಯ ಎಂಥದಿತ್ತು ಮಾವಿನಹಣ್ಣು ಹೇಳ್ರಿ ಹೇಳ ಮುಂದೆಪ್ಪ ಅಂತಾರೆ ನೀವು. ಈಗ ಆ ಮಾವಿನಣ್ಣ ಎಲ್ಲರೂ ಮಂತ್ರಿಗಳು ಅವ್ರು ಇವ್ರು ಎಲ್ಲರೂ ಕುಡ್ಕೊಂಡು ಹೇಳಿದ್ರ ಅವಂಗ, ಹೆಂಗಾರ ಮಾಡ ಮಾರಾಯ, ಒಟ್ಟ ನಮಗ ಆ ಮಾವಿನಣ್ಣೊಳಗೆ ಒಂದಿಷ್ಟರ ಕೊಡು ಮಾರಾಯ ಅಂದ್ರ ಅವ್ರು. ಯಾರು? ರಾಜನ ಆಪ್ತರು. ಅವಾಗ ಒಂದು ಏನ್ ಮಾರಾಯ ನೀವು ಬರೋದು ಬಂದ್ರಿ ಈಗ ಬಂದ್ರಿ ಎಲ್ಲಾ ತಿಂದ ಇಷ್ಟ ಉಳ್ದತಿ ಅಂತ ಎಲ್ಲರಿಗೂ ಇಷ್ಟಿಷ್ಟು ಕೊಟ್ಟವ. ನೋಡ್ರಿ, ಅವ್ರು ಇಷ್ಟಿಷ್ಟು ತಗೊಂಡು ಹೋದ್ರು, ಯಾರಿಗೂ ಸಿಗ್ಲಾರ್ದಂತಹ ಕಲ್ಲಂಗಡಿ ಹಣ್ಣಿನಂತಹ ದೊಡ್ಡ ಮಾವನ್ನ ನಮ್ಮ ರಾಜ ನನಗೊಂದಿಷ್ಟು ಕೊಟ್ಟಾನ ಅಂತ ನಾವೊಬ್ಬನ ತಿನ್ನೋದು ಬೇಡ ಅಂತ ಅವ ಮುಚ್ಚಿಟ್ಕೊಂಡು ಎಲ್ಲಿಗೆ ಹೋದ ಗೊತ್ತೈತೆ ನಿಮ್ಗದ? ಮನೆಗೆ ತಗೊಂಡು ಹೋದವ. ಮನೆಗೆ ತಗೊಂಡು ಹೋಗಿ ಕಲ್ಲಂಗಡಿ ಹಣ್ಣಿನಂತಹ ಮಾವಿನ ಹಣ್ಣನ ಯಾರಿಗೇ ಕೊಡ್ಲಾರ್ದನ್ ಮಹಾರಾಜ ನನಗ್ ಕೊಟ್ಟಾನ ಅಂತ ಅದ್ರಾಗ ತುಂಡು ತುಂಡು ಮಾಡ್ಕೊಂಡು ತಿಂದ್ರ ಎಷ್ಟು ರುಚಿ ಐತಿ ಅಂತಂದ್ರೆ, ಹೌದು ನಮ್ಮ ಜೀವನದೊಳಗನೆ ಇಂಥ ರುಚಿ ತಿಂದಿದ್ದಿಲ್ಲ ಅಂತ ಅವು ಅನ್ನಕತ್ತು. ವಾಸ್ತವದೊಳಗ ಮಹಾರಾಜ ಕೊಟ್ಟಿದ್ದು ಇಷ್ಟು ದೊಡ್ಡ ಕಲ್ಲಂಗಡಿ ಹಣ್ಣಂತ ಮಾವಿನ ಹಣ್ಣಲ್ಲ, ಅದ ಮಾವಿನ ಹಣ್ಣನ ಹಿಂಗೆ ಹೇಳಿ ಕೊಟ್ಟಿದ್ದ. ಅದಕ್ಕೆಲ್ಲರ ತಲೆಗೂ ಏನ್ ತುಂಬಿತ್ತು? ಮಹಾರಾಜ ಕೊಟ್ಟಿದ್ದ ಹಣ್ಣು ಇಂಥ ದೊಡ್ಡದಿತ್ತು ಅಂತ. ದೇವರು ಮತ್ತು ದೇವರ ಅಸ್ತಿತ್ವದ ಬಗ್ಗೆ ಲಿಂಗಾಚಾರವನ್ನು ಓದುವಾಗ ಏನು ಕ್ಲಾರಿಫಿಕೇಶನ್ ಕೊಡ್ತತಿ ಅಂತಂದ್ರ, ನೀನು ಮತ್ತು ದೇವರು ಭಿನ್ನಿಲ್ಲ, ನಿನ್ನೊಳಗಿರುವಂಥ ಪ್ರಾಣ ಚೈತನ್ಯವೇ ಲಿಂಗ, ಅದರ ಯಥಾರ್ಥ ಕುರುಹೆ ಕರಸ್ಥಲದ ಲಿಂಗ. ಈ ಎರಡಕ್ಕೂ ಸಂಬಂಧವನ್ನ ಮಾಡಿ ಪೂಜಿಸಬಲ್ಲಡೆ ಆತ ಲಿಂಗಾಚಾರಿ ಎಂಬೆ, ಅಲ್ಲದವನು ಹಂದಿಗಿಂತ ಕಡೆ ಎಂಬೆ ಅಂದ್ಬಿಟ್ರು ಅವರು. ನಮಗಿದು ಒಳಗೊಂದಿಷ್ಟು ತಳಮಳ ಶುರು ಆಗ್ಬಿಡುತ್ತೆ, ಏನೋ ಮಾರ ಹಿಂಗಂದ್ಬಿಟ್ರು ಶರಣರು ಅಂತೇಳಿ. ಅರೆ, ಯಾವುದಕ್ಕ ಯಾವ ಸಿದ್ಧಾಂತದೊಳಗ ಭ್ರಮೆಗೆ ಜಾಗ ಇಲ್ಲೋ, ಯಾವ ಸಿದ್ಧಾಂತದೊಳಗ ಸುಳ್ಳು ಮಾತುಗಳಿಗೆ ಜಾಗ ಇಲ್ಲೋ, ಅದಕ್ಕೆ ನಾವು ನೆಟ್ಟಂದ್ರೆ ನಟ್ಟಂಗಾಕತ್ತಂತ ಹಳ್ಳಿ ಒಳಗೆ ಗಾದಿ ಮಾತು ಇದು ಗೊತ್ತ ನಿಮಗೆ. ಶರಣರ ನೇರವಾದ ಮಾತುಗಳು ಹೆಂಗಂದ್ರ ಸ್ವೈಕ್ ಸ್ವೈಕ್ ಬಾಣ ಹೊಡೆದಂಗೆ ಹೊಡೆದು ಬಿಡ್ತತಿ. ಅದು ನಮ್ಗೆ ಏನಾಕತಿ, ಏ ಇವ್ರು ಸರಿ ಇಲ್ಲ ಬಿಡು ಅಂತಾರೆ. ಹಾ, ಶರಣ ಸಿದ್ಧಾಂತ ಸರಿ ಐತಿ, ಅರ್ಥ ಮಾಡ್ಕೊಳ್ಳೋದ್ರೊಳಗೆ ನಾವು ತಪ್ಪಾಕತ್ತೀವಿ. ಅದಕ್ಕೆ ಇಲ್ಲಿ ಕುಂತಂತ ಎಲ್ಲಾ ಶರಣ ತಂದೆ ತಾಯಿಗಳಿಗೆ ನಾ ಏನ್ ಕೇಳಕತ್ತೀನಿ ಇಷ್ಟಪಡ್ತೀನಿ ಅಂತಂದ್ರ, ನಾವು ಲಿಂಗಾಚಾರಿಗಳು ಅಂತಂದ್ರ, ನಾವು ಲಿಂಗದ ಸಂಘದೊಳಗ ಅದೇವಿ ಅಂತಂದ್ರ ನಾವೇನ್ ಮಾಡ್ಬೇಕಂತ ಹೇಳಕತ್ತಾರ ಅಂತಂದ್ರ, ಒಂದೇ ಮಾತ ಚನ್ನಬಸವಣ್ಣರು ಅಂದ್ರ, ಲಿಂಗವನ್ನಲ್ಲದೆ ಅನ್ಯ ದೈವ ಕೆರಗದಿಪ್ಪುದೇ ನಿಜ ಲಿಂಗಾಚಾರ ನೋಡ ಅಂದ್ರವ್ರು. ನಾವು ಗುರುವಿನ ಮುಖಾನ ಲಿಂಗವನ್ನ ಅಂಗಕ್ಕೆ ಕಟ್ಕೊಂಡೇವಿ ಅಂತಂದ್ರ, ಆ ಗುರು ಕೊಟ್ಟ ಲಿಂಗ ನಮ್ಮ ಅಂಗದ ಮೇಲೆ ಐತಿ ಅಂತಂದ್ರ ನಿತ್ಯ ಆ ಲಿಂಗ ಸಂಘದೊಳಗಿರ್ಬೇಕು. ಹಂಗಾರ ಆ ಲಿಂಗ ಸಂಘದೊಳಗ ನೀನ್ ಇರ್ಬೇಕಂದ್ರ ಕೊಡುವಂತ ಗುರು ಹೆಂಗಿರ್ಬೇಕಂತ ಹೇಳ್ತಾರ ಮೊದ್ಲವ್ರು. ಅರೆ, ಲಿಂಗಾಚಾರ ನಿಂಗೆ ಸ್ಪಷ್ಟ ಗೊತ್ತಾಗಬೇಕಾಗೈತಿ ಅಂತಂದ್ರ, ಈ ಕರಸ್ಥಲದ ಲಿಂಗದ ಬೆಳಗ್ಗೆ ನೀನು ಅಂತ ತೋರಿಸ್ಬೇಕಲ್ಲ ನಿನಗೀಗ. ಆ ಬೆಳಗಿನ ರೂಪವೇ ನಿನ್ನೊಳಗೈತಿ, ನಿನ್ನೊಳಗಿರ್ತಕ್ಕಂಥ ಅಖಂಡ ಪ್ರಾಣವೇ ಈ ಲಿಂಗ, ಈ ಲಿಂಗವೇ ನಿನ್ನೊಳಗಿರಂತ ಪ್ರಾಣ ಅಂತ ಹೇಳೋದಲ್ಲ, ಅದನ್ನ ತೋರಿಸ್ಬೇಕಲ್ಲೀಗ. ಈ ಪರಿಯ ತೋರಿ ದೀಕ್ಷೆಯ ಕೊಡಬಲ್ಲಡೆ ಅದು ಲಿಂಗಾಚಾರಿ ಎಂಬೆನೆಯ, ಅಂತಪ್ಪ ಗುರು ನಿಜಗುರು ಎಂಬೆನೆಯ, ಕೂಡಲ ಚನ್ನ ಸಂಗಮ ದೇವ ಈ ಪರಿಯ ಲಿಂಗದ ಕುರುಹ ತೋರದೆ ಸುಮ್ಮನೆ ಲಿಂಗದ ಬೆಳಗ ನೀಡದೆ ಲಿಂಗವ ಅಂಗಕ್ಕೆ ಕೊಟ್ಟು ಆಯ್ತು ದೀಕ್ಷೆ ಎಂದಡೆ ಆತಂಗೆ ರವರವನೆ ನರಕ ನೋಡ ಅಂತ ಹೇಳ್ತಾರೆ ಚನ್ನಬಸವಣ್ಣವರು.
ಬರೇ ನರಕ ಅಲ್ಲ, ರವ ರವನೇ ನರಕ ಅಂತ. ಅದಕ್ಕ ದೀಕ್ಷಾರ್ಥಿ ಮತ್ತು ದೀಕ್ಷಾರ್ಥಿ ಅಂದ್ರೆ ಪೂಜ್ಯ ಮತ್ತು ಪೂಜಕ. ಗುರು ದೀಕ್ಷೆಯನ್ನು ಕೊಡುವಾಗ ಶಿಷ್ಯನಿಗೆ ಏನು ತಿಳಿಸ್ಕೊಡ್ಬೇಕಾಗೈತಿ ಅಂತಂದ್ರ, ನೀನು ಮತ್ತು ಈ ಲಿಂಗ ಭಿನ್ನಲ್ಲ, ನಿನ್ನ ಯಥಾರ್ಥ ಸ್ವರೂಪವೇ ಈ ಲಿಂಗ, ಹಾಗೆ ನಿನ್ನ ಇನ್ನೊಂದು ರೂಪವೇ ಈ ಲಿಂಗ. ನಿನಗೂ ಮತ್ತು ಲಿಂಗಕ್ಕೂ ಭಿನ್ನಿಲ್ಲ. ಹೆಂಗ? ಹೂವು ಮತ್ತು ಪರಿಮಳ, ಹೂವನ್ನು ಬಿಟ್ಟು ಪರಿಮಳ ಇಲ್ಲ, ಪರಿಮಳವನ್ನು ಬಿಟ್ಟು ಹೂವಿಲ್ಲ. ಒಂದ್ರೊಳಗೆ ಎರಡು ಹೆಂಗದವಲ್ಲ ಹಂಗ ನಿನ್ನ ಬಿಟ್ಟು ಲಿಂಗಿಲ್ಲ, ಲಿಂಗವನ್ನ ಬಿಟ್ಟು ನೀನಿಲ್ಲ ಅಂತ ಬರೇ ಮಾತನ್ನ ಹೇಳದನ್ನಂಗ್ಲಂತಾರ ಚನ್ನಬಸವಣ್ಣವ್ರು. ಏನಂತ? ಆ ಅಖಂಡ ಬೆಳಗಿನ ಚುಳುಕತ ತೋರಿ, ಅಖಂಡ ಬೆಳಗಿನ ಚುಳುಕತ ತೋರಿ ಅಂದ್ರ ಬೆಲ್ಲವಲ್ಲೆ ಬೆಲ್ಲವಲ್ಲೆ. ಯಾಕೆ ಬೆಲ್ಲವಲ್ಲೆ? ಈ ಮನ್ಯಾಗ ಬೆಲ್ಲ ಇಲ್ಲದಕ್ಕೆ ಬೆಲ್ಲವಲ್ಲೆ. ಬೆಲ್ಲ ಇತ್ತಂದ್ರ ಮತ್ತೆ ಹೋಳಿಗೆ ಬೇಕು, ಮ್ಯಾಲ ಒಂದಿಷ್ಟು ತುಪ್ಪ ಬೇಕು, ಎಲ್ಲ ಬೇಕಾ. ಆದ್ರೆ ಬೆಲ್ಲ ಒಲ್ಲೆ ಅಂತ ಯಾಕೆ ಅನ್ನಕತ್ತೀನಿ ಅಂದ್ರ ದೇವರ ನಿಜವಾದ ಲಿಂಗಾಚಾರ ನನಗೆ ಯಾಕೆ ಬ್ಯಾಡಾಗೈತಿ ಅಂದ್ರೆ ಇವತ್ತಿನ ಜನರೇಷನ್ಗೆ still the entire youth icon going on to the another post, another way, another lot of way. ಎಲ್ಲೆಲ್ಲಿ ಹೊಂಟಾರ ಅಂದ್ರೆ ತಂದು ಶ್ರೇಷ್ಠವಾಗೈತಿ, ತಂದು ಗೊತ್ತಿಲ್ಲದಕ್ಕನ ಎಲ್ಲೆಲ್ಲಿ ಹೊಂಟಾರ ಅಂದ್ರ 100 ಕಡೆ ಹೊಂಟು ಬಿಟ್ಟಾರ. ಯಾಕೆ ಹೊಂಟಾರ ಅಂತಂದ್ರ ಬೆಲ್ಲ ರುಚಿ ಐತಿ ಅಂತ ಹೇಳ್ಕೊಂತ ಕುಂತ್ರಲ್ಲ, ಮೊದಲೇ ಬೆಲ್ಲ ಒಂದಿಷ್ಟು ಕೊಡ್ಬೇಕಲ್ಲ ನಿಮ್ಗೆ ತಿನ್ನಕ್, ಹೌದಲ್ಲ? ಬೆಲ್ಲ ತಿಂದ್ಮೇಲೆ ರುಚಿ ಹತ್ತಿದ ಮೇಲೆ ಬೆಲ್ಲ ರುಚಿ ಅಂತ ಗೊತ್ತಾಗತ್ತಲ್ಲ. ಹಂಗ ಲಿಂಗಾಚಾರ ಅನ್ನೋದು ನಿನ್ನೊಳಗೆ ಗಟ್ಟಿಗೊಳ್ಳಬೇಕಾಗೈತಿ ಅಂತಂದ್ರ ನಿನ್ನ ಯಥಾರ್ಥ ರೂಪವೇ ಲಿಂಗ. ಅದು ಹೆಂಗೈತಿ ಅಂದ್ರ ಅಖಂಡ ಪರತತ್ವದ ಬೆಳಗಿನ ರೂಪದಲ್ಲಿ ಐತಿ ಅಂತ ತೋರಿಸ್ಬೇಕಂತದನ. ಅದನ್ನ ತೋರಿಸಿದ್ರನ ಆತ ಲಿಂಗ ಕಟ್ತಾನ, ಆತ ಲಿಂಗಾಚಾರ್ಯ ಆಗಿರ್ತಾನ. ಅದನ್ನ ಕಟ್ಲಿಲ್ಲ, ಆ ರುಚಿ ತೋರಿಸ್ಲಿಲ್ಲ, ಸುಮ್ಮನೆ ಲಿಂಗ ಹಾಕಿಬಿಟ್ವಿ ಅಂದ್ರೆ ಅವ್ನು ಗುಟಕ್ಕೆ ಹಾಕಿ ಮತ್ತೆಲ್ಲರೂ ಹರೇ ರಾಮ ಹರೇ ಕೃಷ್ಣ ಅನ್ಕೊಂತ ಹೋಗ್ಬಿಡ್ತಾನ. ಇದು ಲಿಂಗಾಚಾರದ ಪರಿಧಿ. ಆದ್ರ ಇನ್ನು ಈ ಲಿಂಗಾಚಾರ ಗಟ್ಟಿಗೊಂಡಾದ್ಮೇಲೆ ಒಳಗ ನನಗೂ ಮತ್ತು ಲಿಂಗಕ್ಕೂ ಭಿನ್ನಿಲ್ಲ, ನಾನು ಮತ್ತು ಲಿಂಗ ಎರಡೂ ಒಂದೇ ಅನ್ನುವಂಥ ಸತ್ಯ ಸಂದೇಶ ಅವನೊಳಗ ಗಟ್ಟಿಗೊಂಡು ಬಿಡುತ್ತು ಅಂದ್ರ ಆ ಗಟ್ಟಿಗೊಂಡಂತಹ ಮುಂದಿನ ರೂಪವೇ ಏನು ಅಂತಂದ್ರ ಸದಾಚಾರ.